ಆಗಿ ನಾವು ಇವತ್ತು ಪ್ರೇಮಿಗಳಿಗೆ ಬೆಂಬಲವನ್ನು ನೀಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಕನಿಷ್ಠ ಪ್ರೇಮಿಗಳ ಮದುವೆಗೆ 2 ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಪ್ರೇಮಿಗಳ ದಿನಾಚರಣೆ ಇದು ವಿಶ್ವದಲ್ಲೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸರ್ಕಾರದ ದಿನಾಚರಣೆಯಾಗಿ ಆಚರಣೆ ಮಾಡಿ ಅವರು ಪ್ರತಿ ವರ್ಷ ಪ್ರೇಮಿಗಳಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ, ಈಗ ಕತ್ತೆಗಳಿಗೆ, ಗಂಡು ಕತ್ತೆ, ಹೆಣ್ಣು ಕತ್ತೆಯನ್ನು ಮದುವೆ ಮಾಡುವ ಮೂಲಕ ಪ್ರೇಮಿಗಳಿಗೆ ಬೆಂಬಲವನ್ನು ನೀಡ್ತಾರೆ.
ಸರ್, ಕತ್ತೆಗಳ ಹೆಸರು ಸರ್, ಕತ್ತೆಗಳಿಗೆ, ಗಂಡು ಕತ್ತೆ?
ಕತ್ತೆಗಳು ಬಹಳ ವೈಭವವಾಗಿ, ಅದಕ್ಕೆ ಒಂದು ರಾಣಿ, ಒಂದು ರಾಜ. ರಾಜ ಗಂಡು ಕತ್ತೆ, ರಾಣಿ ಹೆಣ್ಣು ಕತ್ತೆ. ಬಹಳ ಅದ್ಭುತ ಅದು. ಕತ್ತೆ ಅಷ್ಟು ಒಳ್ಳೆ ಸೌಜನ್ಯವಾದಂಥ ಪ್ರಾಣಿ ಮತ್ತೊಂದಿಲ್ಲ. ಪ್ರಾಣಿಗಳಲ್ಲಿ ಪ್ರೇಮ ಎದ್ದು ಕಾಣುತ್ತೆ. ಇದು ಮುಂದುವರಿಬೇಕು. ಪ್ರೇಮಕ್ಕೆ ಎಲ್ಲರ ಬೆಂಬಲ ಸಿಗಬೇಕು.